ಪಿನ್ವರ್ಮ್ಸ್ ಅಥವಾ ಥ್ರೆಡ್ ವರ್ಮ್ಸ್, ಟೇಪ್ ವರ್ಮ್ಸ್ ಈ ಥರದ ಹಲವು ವಿಧಗಳಲ್ಲಿ ಇದಾವೆ ಹುಳುಗಳು, ಹೊಟ್ಟೆ ಒಳಗೆ ಬೆಳೆಯುವಂಥ ಹುಳುಗಳು. 5ರಿಂದ 10 ವರ್ಷದ ಮಕ್ಕಳಲ್ಲಿ ಹೆಚ್ಚು ಹರಡುವಂಥದ್ದು, ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಇವು ಪರಾವಲಂಬಿ ಜೀವಗಳು, ಪ್ಯಾರಸೈಟ್ಸ್ ಅಂತ ಹೇಳ್ತಾರೆ. ಒಂದು ಜೀವದ ಮೇಲೆ ನಿರ್ಭರವಾಗಿರುತ್ತೆ ಇವು. ಮಕ್ಕಳಲ್ಲಿ ಹೆಚ್ಚಿಗೆ ಕಲುಷಿತವಾದ ನೀರು, ಆಹಾರ, ಒಬ್ರು ಬಟ್ಟೆ ಒಬ್ರು ಎಕ್ಸ್ಚೇಂಜ್ ಮಾಡ್ದಾಗ್ಲಿ, ಮುಟ್ಟೋದ್ರಿಂದ ಆಗ್ಲಿ, ಅವರ ಆಟ ಸಾಮಾನು ಇಂದ ಆಗ್ಲಿ ಹರಡೋದು, ಬೆಡ್ಶೀಟು, ಹೊರಗಡೆ ಹೋದಾಗ ಮಕ್ಕಳನ್ನ ಅದಕ್ಕೆ ಹೆಚ್ಚಿಗೆ ಹೇಳೋದು ಕಾಪಾಡ್ಕೊಳ್ಬೇಕು, ಹುಷಾರಾಗಿರ್ಬೇಕು ಅಂತ. ಮೊಟ್ಟೆಗಳು ಕಣ್ಣಿಗೆ ಕಾಣೋದಿಲ್ಲ. ಆ ಮೊಟ್ಟೆಗಳು ಕೈ ಮೇಲೆ ಬಂದು ನೀವು ಆಹಾರ ಸೇವಿಸುವಾಗ ಬಾಯಿ ಮೂಲಕ ಹೊಟ್ಟೆಗೆ ಹೋಗುತ್ತೆ. ಆ ಮೊಟ್ಟೆ ಮರಿಯಾಗಿ, ಆ ಮರಿ ತಿರ್ಗಾ ಮೊಟ್ಟೆ ದೊಡ್ಡದಾಗಿ ಮೊಟ್ಟೆ ಇಟ್ಟು ಹಾಗೆ ಹೆಚ್ಚಾಗ್ತಾ ಹೋಗುತ್ತೆ. ಇದು ಪಿನ್ವಾರ್ಮ್ಸ್ ಅಂದ್ರೆ ಇಷ್ಟಿಷ್ಟೇ 8ರಿಂದ 15 mm ಅಷ್ಟು ಇರುತ್ತಷ್ಟೇ. ಆಮೇಲೆ ಅದು ಕಾಣಸಿಗುತ್ತೆ, ನಮ್ಗೆ ಗೊತ್ತಾಗುತ್ತೆ ಹೇಗೆ ಇರುತ್ತೆ ಅಂತ. ಬಟ್ ಮೊಟ್ಟೆಗಳು ನಮ್ಗೆ ಹಾಗೆ ಕಾಣಿಸೋದಿಲ್ಲ, ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಮಾತ್ರ ಕಾಣಿಸುವಂಥದ್ದು ಇದು.